ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನೊಂದು ರುಚಿಯಾದಂಥ ಮತ್ತು ಗರಿಗರಿಯಾದಂಥ ರವೆಯಿಂದ ಮಾಡಿರುವಂಥ ಒಂದು ವಡೆಯನ್ನು ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ. ಬರೀ ಒಂದು 10 ನಿಮಿಷದೊಳಗೆ ನೀವು ಈ ವಡಾನ ಮಾಡ್ಕೊಂಡು ತಿನ್ಬೋದು. ಭಾಳ ಕ್ರಿಸ್ಪಿಯಾಗಿರ್ತವೆ ಮತ್ತು ಭಾಳ ಟೇಸ್ಟಾಗಿರ್ತವೆ. ಬರೀ ಹೆಂಗಿದ್ರೆ ನೋಡೋಣಂತ ಈ ವಡ ಹೆಂಗೆ ಮಾಡೋದಂತ. ಮೊದಲಿಗೆ ನಾನು ಒಂದು 2 ಕಪ್ಪನಷ್ಟು ನೀರನ್ನು ಹಾಕ್ಕೊಂಡಿನಿ. ಯಾವುದಾದ್ರೂ ಒಂದು ಕಪ್ಪನ್ನು ಅಳತೆಗೆ ತೊಗೊಳ್ರಿ, ಆ ಕಪ್ಪಿನಿಂದ ಎಲ್ಲ ಅಳತೆ ಮಾಡಿ ಹಾಕ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಮತ್ತು ಒಂದು ಸ್ವಲ್ಪ ಶುಂಠಿ ಪೇಸ್ಟನ್ನು ಕುಟ್ಟಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಚಮಚಷ್ಟು ಹಸಿ ಖಾರ ಹಾಕ್ಕೊಂಡಿನಿ. ಹಸಿ ಖಾರ ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು. ಮತ್ತು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ. ಈ ರೀತಿ ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಚಲೋ ತಂಗ ಸೇರಿಸ್ಕೊಳ್ರಿ. ಶುಂಠಿ ಪೇಸ್ಟ್ ಇರುತ್ತಲ್ಲ, ಅದು ಎಲ್ಲದ್ರ ಜೊತೆಗೂ ಸೇರ್ಕೋಬೇಕು, ಖಾರ ಮತ್ತು ಶುಂಠಿ ಪೇಸ್ಟ್. ಈಗ ಇದಕ್ಕೆ 1 ಚಮಚದಷ್ಟು ನಾನೆಲ್ಲ ಎಣ್ಣೆಯನ್ನು ಹಾಕ್ಕೊಳಕತ್ತೀನಿ. ಈಗ 2 ಕಪ್ನಷ್ಟು ನೀರಿಗೆ ನಾನು 1 ಕಪ್ನಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೊಳಕತ್ತೀನಿ. ಚಿರೋಟಿ ರವೆ ಸಣ್ಣಗಿರುತ್ತಲ್ಲ, ಸ್ವಲ್ಪ ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದನ್ನು ನಿಧಾನಕ್ಕೆ ಕೈಯಾಡ್ಸ್ಕೊಂತ ಹಾಕೋಬೇಕು ನೋಡ್ರಿ. ಈ ರೀತಿ ನಿಧಾನಕ್ಕೆ ಕೈಯಾಡ್ಸ್ಕೊಂತ ಹಾಕ್ಕೊಳ್ರಿ ಚಲೋ ತಂಗ. ಆಮೇಲೆ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ, ಗಂಟಾಗ್ಲಾರ್ದಂಗೆ ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಳ್ರಿ ಈ ರೀತಿಯಾಗಿ. ಈಗ ನೋಡ್ರಿ ಎಲ್ಲ ಚಂದ ಮಿಕ್ಸ್ ಆಗೈತ್ರಿ ಇದು. ಇದೇ ರೀತಿ ಒಲೆ ಮೇಲೆ ಒಂದು ಸ್ವಲ್ಪ 1 ನಿಮಿಷದಷ್ಟು ಈ ರೀತಿ ಕೈಯಾಡ್ಸ್ಕೊತ ಇರ್ರಿ. ಅಂದರೆ ಸ್ವಲ್ಪ ಅದ್ರೊಳಗೆ ಒಂದು ಸ್ವಲ್ಪ ಬೆಂದಂಗೆ ಆಗ್ಬೇಕು ಇದು ರವೆ, ಅಷ್ಟಾದ್ರೆ ಸಾಕು ನೋಡಿರಿ. ಈ ಥರ ಎಲ್ಲ ರವೆ ಚಲೋ ತಂಗ ಬೇಯಬೇಕು. ಆ ರೀತಿಯಾಗಿ ಎಲ್ಲ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ರಿ ಈ ರೀತಿಯಾಗಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ. ನೀವು ಸಾಯಂಕಾಲ ಚಹಾ ಜೊತೆಗಾಗಲಿ ಅಥವಾ ಬೆಳಗ್ಗೆ ಟಿಫಿನಿನ ಜೊತೆಗಾಗಲಿ, ನಿಮಗೆ ಉದ್ದಿನ ವಡ ಫೇಲ್ ಆಗ್ಬೋದು, ಆದರೆ ಈ ವಡ ಅಂತೂ ಒಟ್ಟು ಫೇಲ್ ಆಗೋದಿಲ್ಲ ನೋಡಿರಿ, ಅಷ್ಟು ಮಸ್ತ್ ಆಗ್ತವೆ. ಇದೆಲ್ಲ ಸ್ವಲ್ಪ ಆರಿದ ನಂತರ ಒಂದು ಸ್ವಲ್ಪ ಕೈಯಿಂದ ಸ್ವಲ್ಪ ಮಿದ್ಕೊಳ್ರಿ. ಮಿದ್ಕೊಂಡು ನಿಮ್ಗೆ ಯಾವ ಸೈಜ್ ವಡ ಬೇಕಾಗುತ್ತಲ್ಲ ಆ ಸೈಜ್ ವಡನ ಈ ರೀತಿಯಾಗಿ ಮಾಡ್ಕೊಳ್ರಿ. ಈ ರೀತಿ ರೌಂಡಾಗಿ ಉಂಡಿಗತೆ ಮಾಡ್ಕೊಂಡು ಹಿಂಗೆ ಕೆಳಗ ಮೇಲೆ ಒಂದು ಸ್ವಲ್ಪ ಹೋಲ್ ಮಾಡ್ಕೊಂಡ್ರಿ ಅಂದ್ರೆ ಮಸ್ತ್ ಹೋಲ್ ಆಕೈತಿ. ಸೇಮ್ ನಿಮ್ಗೆ ಉದ್ದಿನ ವಡ ಹೆಂಗೆ ಕಾಣಿಸುತ್ತಲ್ಲ ಹಂಗೆ ಕಾಣಿಸ್ತೈತ್ರಿ ಇದು. ಈ ರೀತಿ ನಾ ಎಲ್ಲನೂ ಮಾಡಿಟ್ಕೊಂಡೆ ನೋಡಿರಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಒಳಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಕಾದಿರುವಂಥ ಎಣ್ಣೆಗೆ ನಾನು ವಡಗಳನ್ನು ಹಾಕ್ಕೊತೀನಿ ನೋಡಿರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇವನ್ನ ಕರೀರಿ. ಸ್ವಲ್ಪ ದಪ್ಪನ ಇರ್ತಾವಲ್ರಿ, ಸ್ವಲ್ಪ ಕೆಳಗ ಮೇಲೆ ಕೆಳಗ ಮೇಲೆ ಹೊಳಸ್ಕೊಂತ ಚಲೋ ತಂಗ ನೀಟಾಗಿ ನಿಧಾನಕ್ಕೆ ಕರ್ಕೋಬೇಕ್ರಿ. ಅವಸರ ಮಾಡಿದ್ರಿ ಅಂದ್ರೆ ಒಳಗಡೆ ಕರಿಯೋದಿಲ್ಲ ಇವು, ಅದಕ್ಕೋಸ್ಕರ. ಆದ್ರೆ ನೀವು ಹೆಂಗೆ ಕರೆದ್ರು ಭಾಳ ಕ್ರಿಸ್ಪಿ ಆಗ್ತಾವ್ರಿ ಇವು. ಆದ್ರೆ ಸ್ವಲ್ಪ ಕರಿಯೋದು ಚಲೋ ತಂಗ ಒಳಗೆ ಮತ್ತು ಹೊರಗೆ ಎಲ್ಲ ಕರಿಬೇಕು ನೋಡ್ರಿ. ಈ ರೀತಿಯಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಹೊಳಸೋದು, ತಿರುಗಿಸೋದು, ಹೊಳಸ್ಕೊಳೋದು ಮಾಡ್ಕೊತ ಇರಬೇಕು ನೋಡಿರಿ. ಈ ರೀತಿ ಮಾಡ್ಕೊಳ್ರಿ ಅಂದ್ರೆ ಒಳಗೆ ಚಂದಂಗೆ ಬೇಯ್ತಾವೆ ಇವು ನೋಡಿರಿ. ಈಗ ಬೆಂದಿರುವಂಥ ವಡಗಳನ್ನು ನಾನು ಒಂದು ಪ್ಲೇಟಿಗೆ ತಗೊಂಡು ಬರ್ತೇನೆ ನೋಡಿರಿ. ಎಷ್ಟು ಚೆಂದಾಗ್ಯಾವು, ತಿನ್ನೋದಕ್ಕಂದ್ರೂ ಅಷ್ಟು ಮಸ್ತಾಗಿರ್ತಾವೆ ನೋಡಿರಿ. ಈಗ ನೀವು ಇದನ್ನು ಕೊಬ್ಬರಿ ಚಟ್ನಿ ಜೊತೆಗಾದರೂ ತಿನ್ಬೋದು, ಇಲ್ಲ ಸಾಸ್ ಹಚ್ಕೊಂಡಾದ್ರೂ ತಿನ್ಬೋದು, ಅಥವಾ ಗ್ರೀನ್ ಚಟ್ನಿ ಇದ್ದರೆ ಅದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಎಲ್ಲದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್, ಎಷ್ಟು ಕ್ರಿಸ್ಪಿಯಾಗಿರ್ತಾವಲ್ರಿ. ನೀವು ಖಂಡಿತವಾಗ್ಲೂ ಇದೊಂದು ರೆಸಿಪಿನ ಟ್ರೈ ಮಾಡಿ ನೋಡಿರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡಿಕೊಡ್ರಿ. Thank you.